ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ನಾನಿವತ್ತ ಈ ವಿಡಿಯೋದೊಳಗ ನೀ ಜಾಯಿಂಟ್ ಪೇನ್ ಅಂದ್ರ ಮೊಣಕಾಲು ನೋವಿಗೆ ರೀಸನ್ಸ್ ಏನ, ಆಮೇಲೆ ಅದ್ರ ಟೈಪ್ಸ್ ಯಾವ್ಯಾವ, ಹೋಮ್ ರೆಮಿಡಿ ಏನೇನ್ ಮಾಡ್ಬೇಕು, ಪೇನ್ ಕಿಲ್ಲರ್ನ ಬಿಟ್ಟ ಬೇರೆ ಏನ್ ದಾರಿ ಐತಿ, ನಾವು ನೀ ಜಾಯಿಂಟ್ ಪೇನ್ ನ ಕಡಿಮೆ ಮಾಡ್ಕೊಳಕ ಬೇರೆ ಏನ್ ಉಪಾಯ ಐತಿ ಅನ್ನೋದನ್ನ ನಾನು ಈ ವಿಡಿಯೋದೊಳಗ ಹೇಳ್ತೇನೆ. ಮೊಣಕಾಲು ನೋವು ನಮಗೆ ಯಾಕೆ ಬರ್ತೈತಂದ್ರ, ನಮ್ಗೆ ಯಾವಾಗ ಮೊಣಕಾಲೊಳಗ ಇಂಜುರಿ ಆಗಿರ್ತೈತಿ, ಆಮೇಲೆ ಕಾರ್ಟಿಲೇಜ್ ಒಳಗ ವೇರ್ ಅಂಡ್ ಟೇರ್ ಆಗಿರ್ತೈತಿ. ಸೊ ಆ ರೀಸನ್ಗೆ ನಮ್ಗ ಮೊಣಕಾಲು ನೋವು ಬರಕ್ ಸ್ಟಾರ್ಟ್ ಆಗ್ತೈತಿ. ಎಸ್ಪೆಷಲಿ ವುಮೆನ್ಸ್ ಒಳಗ 40ರಿಂದ 50 ವರ್ಷದ ತನ ಏನವ್ರದ್ದು ಮೆನೋಪಾಸ್ ಪೀರಿಯಡ್ ಇರುತ್ತಲ್ಲ, ಅವಾಗ ಅವ್ರದ್ದು ಡೆಫಿಷಿಯನ್ಸಿಯಿಂದಾಗಿ, ಕೆಲವೊಂದು ಅವ್ರ ಕಾರಣಗಳಿಂದ, ಸೊ ಅವರಿಗೆ ಮೊಣಕಾಲು ನೋವು ಬರ್ತೈತೆ ಅಂತ ಹೇಳ್ಬೋದು. ಈ ಮೊಣಕಾಲು ನೋವು ಬಂದಾಗ ನಾವೇನ್ ಮಾಡ್ತೇವಿ? ಪೇನ್ ಕಿಲ್ಲರ್ ತಗೊಂಡ್ಬಿಡ್ತೇವೆ. ಸಡನ್ ಆಗಿ ಸ್ಟಾಪ್ ಮಾಡಕ ನಾವು ಪೇನ್ ಕಿಲ್ಲರ್ನ ತಗೋತೀವಿ. ಪೇನ್ ಕಿಲ್ಲರ್ನ ದಿನೇ ದಿನೇ ತಗೊಳ್ತಾ ಇದ್ರೆ ಏನಕ್ಕೆ ನಮಗ ಲಿವರ್ ಮತ್ತೆ ಕಿಡ್ನಿ ಒಳಗ ಎಫೆಕ್ಟ್ ಕೊಡ್ತೈತಿ. ಸೊ ಇದನ್ನ ನಾವು ಅಬ್ಸರ್ವ್ ಮಾಡ್ಬೇಕು. ಸೊ NSAIDs medicines ಅಂತ ಹೇಳ್ತೇವೆ. ಯಾವ್ಯಾವ ಪೇನ್ ಕಿಲ್ಲರ್ ಬರ್ತಾವಲ್ಲ, ಕಿಡ್ನಿ ಮತ್ತೆ ಲಿವರಿಗೆ ನಮಗೆ ಇಂಜುರಿ ಮಾಡ್ತಾವ ಅಂತ ಹೇಳ್ಬೋದು. ಆದಷ್ಟು ನೀವು ಪೇನ್ ಕಿಲ್ಲರ್ನ ಸ್ಟಾಪ್ ಮಾಡೋದು ಒಳ್ಳೇದ. ಪೇನ್ ಕಿಲ್ಲರ್ನ ಬಿಟ್ಟರು ಕೂಡ ನಮಗೆ ಬೇರೆ ಬೇರೆ ವಿಧಾನಗಳ ಸಾಕಷ್ಟಿದಾವ. ಫಸ್ಟಿಗೆ ನೀ ಜಾಯಿಂಟ್ ನ ನಾವು ಎನಾಟಮಿನ ತಿಳ್ಕೊಳ್ಳೋಣ. ತೊಡೆ ಭಾಗದಲ್ಲಿ ನಮಗ ಫೀಮರ್ ಅನ್ನೋದೊಂದು ಬೋನ್ ಬರ್ತೈತಿ. ಫೀಮರ್ ಕೆಳಗ ಪಟೇಲ ಅಂತ ಹೇಳಿ ರೌಂಡ್ ನಮ್ಗೊಂದು ಬೋನ್ ಬರ್ತೈತಿ. ಸೊ ಅದನ್ನ ನಾವು ಕನ್ನಡದೊಳಗ ಗುಂಡು ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಹೇಳ್ತಾರೆ, ನಿಮ್ ಮೊಣಕಾಲ್ ನೋವು ಬರಕ ಗುಂಡು ಸವದಿರೋದೇ ಕಾರಣ ಆಗಿರ್ಬೋದು. ಆಮೇಲೆ ಅಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅಂತ ಹೇಳ್ತೀವಿ. ಸೊ ಅದು ನಿಮಗೆ ಕಡಿಮೆ ಆಗಿದ್ರಿಂದ ನಿಮ್ಗೆ ಪೇನ್ ಬರ್ತಿದೆ ಅಂತ ಹೇಳ್ತಾರೆ. ಆಮೇಲೆ ಪಟೇಲ ಕೆಳಗ ನಮಗ ಟಿಬಿಯಾ ಮತ್ತ ಫಿಬುಲಾ ಅಂತೇಳಿ ಎರಡು ಬೋನ್ ಬರ್ತಾವ. ಇವೆಲ್ಲ ಬೋನ್ ಇಂದ ನಮಗ ಜಾಯಿಂಟ್ ಫಾರ್ಮ್ ಆಗೋದಕ್ಕ ನಾವು ನೀ ಜಾಯಿಂಟ್ ಅಂತ ಹೇಳ್ತೇವೆ. ನೀ ಜಾಯಿಂಟ್ ಒಳಗ ಲಿಗಮೆಂಟ್ಸ್ ನ ನೋಡ್ಬೋದು ನಾವು. ಯಾವ್ಯಾವ ಲಿಗಮೆಂಟ್ಸ್ ಅಂದ್ರ lateral meniscus ligament, medial meniscus ligament, anterior cruciate ligament, ಆಮೇಲೆ ಕ್ವಾಡ್ರಿಸೆಪ್ ಲಿಗಮೆಂಟ್. ಸೊ ಇವೆಲ್ಲ ನಮಗ ಲಿಗಮೆಂಟ್ಸ್ ನೀ ಜಾಯಿಂಟ್ ಒಳಗ ನಾವು ನೋಡ್ಬೋದು. ಇವೆಲ್ಲ ಲಿಗಮೆಂಟ್ಸ್ ನಮಗ ಮಸಲ್ ಇಂದ ಜಾಯಿಂಟ್ ಆಗಿ ಬೋನಿಗೆ ಕನೆಕ್ಟ್ ಆಗಿರ್ತಾವ. ಯಾವಾಗ ನಮಗ ಲಿಗಮೆಂಟ್ಸ್ ಆಮೇಲೆ ಜಾಯಿಂಟ್ ಒಳಗ ನಮಗ ಇಂಜುರಿ ಆಗತ್ತೆ, ಆಮೇಲೆ ವೇರ್ ಮತ್ತೆ ಟೇರ್ ಆಗತ್ತೆ, ಸೊ ಇದರಿಂದ ನಮಗ ನೀ ಜಾಯಿಂಟ್ ಪೇನ್ ಬರ್ತೈತೆ ಅಂತ ಹೇಳ್ಬೋದು. ನೀ ಜಾಯಿಂಟ್ ಪೇನಿಗೆ ಕಾರಣಗಳು ಏನೇನಂತಂದ್ರ, ಮೊದಲಿಗೆ ಒಬೆಸಿಟಿ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಮ ವಯಸ್ಸಿಗಿಂತ ನಿಮ್ದು ತೂಕ ಜಾಸ್ತಿ ಇದ್ರ, BMI ನಿಮ್ದು ಏನಾದ್ರು ಹೈ ಇದ್ರ, ಅದರಿಂದ ನಿಮ್ಗೆ ನೀ ಜಾಯಿಂಟ್ ಪೇನ್ ಬರ್ತೈತೆ ಅಂತ ಹೇಳ್ಬೋದು. ಇನ್ನು ಎರಡನೇದ ಡೆಫಿಷಿಯನ್ಸಿ. ಈಗ ವಿಟಮಿನ್ ಸಿ ಡೆಫಿಷಿಯನ್ಸಿ, ಆಮೇಲೆ ವಿಟಮಿನ್ ಡಿ ಡೆಫಿಷಿಯನ್ಸಿ, ಇದರಿಂದ ನಿಮಗ ನೀ ಜಾಯಿಂಟ್ ಪೇನ್ ಬರ್ತೈತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮಹಿಳೆಯರಿಗೆ ಮೆನೋಪಾಸ್ ಪೀರಿಯಡ್ ಅವರಿಗೆ ನೀ ಜಾಯಿಂಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೋದು. ಆಮೇಲೆ ಕೆಲವೊಂದು ಮೆಡಿಕಲ್ ಕಂಡೀಷನ್, ಆಮೇಲೆ ಡಿಸೀಸ್, ರುಮಟಾಯ್ಡ್ ಆರ್ಥರೈಟಿಸ್, ಆಮೇಲೆ ಆಸ್ಟಿಯೋ ಆರ್ಥರೈಟಿಸ್, ಇದರಿಂದ ನಮಗ ಮೊಣಕಾಲ್ ನೋವು ಬರ್ತೈತೆ ಅಂತ ಹೇಳ್ಬೋದು.
ಇನ್ನು ಮೇನ್ ನೀ ಜಾಯಿಂಟ್ ಪೇನ್ ಆಗಕ್ಕ ನಮಗ ಏನ್ ಕಾರಣ ಅಂತಂದ್ರ, ನೀ ಜಾಯಿಂಟ್ ಒಳಗ ನಮಗ ಬೋನ್ ಏನ್ ಇರ್ತಾವಲ್ಲ, ಫೀಮರ್ ಆಗಿರ್ಬೋದು, ಟಿಬಿಯಾ ಮತ್ತ ಫಿಬುಲಾ ಆಗಿರ್ಬೋದು. ಸೊ ಇವುರ ಮಧ್ಯೆ ಏನ್ ಇರ್ತೈತಲ್ಲ, ಸೈನೋವಿಯಲ್ ಫ್ಲೂಯಿಡ್ ಅಂತ ಹೇಳ್ತೀವಿ, ಆಮೇಲೆ ಕಾರ್ಟಿಲೇಜ್ ಅಂತ ಹೇಳ್ತೀವಿ. ಇವೆರಡು ನಮಗ ಅದು ಫ್ರಿಕ್ಷನ್ ಆಗಕ್ಕ ನಮ್ಗ ಕಾರಣ ಇರ್ತೈತಿ. ಇವೆರಡು ಏನಿರ್ತಾವ, ನೀ ಜಾಯಿಂಟ್ ನ ನಾವು ಕಾಲನ್ನ ಮಡಚೋದಾಗಿರ್ಬೋದು, ಕಾಲನ್ನ ಚಾಚೋದಾಗಿರ್ಬೋದು. ಸೊ ಇದನ್ನ ಮಾಡೋ ಮುಂದೆ ನಮಗೆ ಇವೆಲ್ಲ ಹೆಲ್ಪ್ ಮಾಡ್ತಾವು. ಯಾವಾಗ ನಮಗ ಸೈನೋವಿಯಲ್ ಫ್ಲೂಯಿಡ್ ಮತ್ತ ಕಾರ್ಟಿಲೇಜ್ ಅವಕಳಿ ಬರ್ತಾವಲ್ಲ, ಅವಾಗ ನಮಗ ನೀ ಜಾಯಿಂಟ್ ಪೇನ್ ಬರ್ತೈತೆ ಅಂತ ಹೇಳ್ಬೋದು. ಅದು ನಮಗ ಲಿಗಮೆಂಟ್ ಟೇರ್ ಇಂದ ಆಗಿರ್ಬೋದು, ಸೈನೋವಿಯಲ್ ಫ್ಲೂಯಿಡ್ ಕಡಿಮೆ ಆಗಿರ್ಬೋದು. ಸೊ ಇದರಿಂದ ನಮಗ ನೀ ಜಾಯಿಂಟ್ ಪೇನ್ ಬರ್ತೈತೆ ಅಂತ ಹೇಳ್ಬೋದು. ನೀ ಜಾಯಿಂಟ್ ಪೇನ್ ಒಳಗ ಎಕ್ಸೆಸಿವ್ ಸ್ಟ್ರೆಸ್ ಯಾವಾಗ ಬರ್ತೈತಲ್ಲ, ಅವಾಗ ನಮಗ ಸ್ವೆಲ್ಲಿಂಗ್ ಬರ್ತೈತೆ ಅಂತ ಹೇಳ್ಬೋದು. ಆ ಸ್ವೆಲ್ಲಿಂಗ್ ಇಂದ ಏನಾಕೈತಿ, ಪೇನ್ ಆಗಕ ಸ್ಟಾರ್ಟ್ ಆಗ್ತೈತಿ. ನೀ ಜಾಯಿಂಟ್ ಪೇನ್ ಒಳಗ ನಾಲ್ಕು ಸ್ಟೇಜ್ ಅದಾವು: stage 1, stage 2, stage 3, stage 4. ಇವೆಲ್ಲ ನಾವು ಸಿವಿಯಾರಿಟಿ ಮೇಲೆ ನಾವು ಇವನ್ನ ಅಳಿತೇವಿ. ಇನ್ನು ನೀ ಜಾಯಿಂಟ್ ಪೇನ್ ನಮಗ ಸ್ಟಾರ್ಟಿಂಗ್ ವಾಕಿಂಗ್ ಮಾಡೋದಕ್ಕ ತುಂಬಾ ತ್ರಾಸ್ ಕೊಡ್ತೈತಿ. ಆಮೇಲೆ ಪೇನ್ ನೈಟ್ ಜಾಸ್ತಿ ಆಗಿರ್ಬೋದು, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನೀವು ವಾಕ್ ಮಾಡಕ್ ಆಗಲ್ಲ. ಆಮೇಲೆ ಕಾಲನ್ನ ಮಡಿಚಿ ನಾವು ಕೆಳಗೆ ಕುಂತಾಗ ಸಡನ್ ಆಗಿ ಎದ್ದ ತಕ್ಷಣ ನಮಗ ಕಾಲಲ್ಲಿ ನೋವು ಬರೋದು. ಸೊ ಇವೆಲ್ಲ ಸೈನ್ಸ್ ಅಂತ ಹೇಳ್ಬೋದು. ಎಸ್ಪೆಷಲಿ ನಾವು ಮೊಣಕಾಲಿಂದ ನೈಟ್ ಏನ್ ಜಾಸ್ತಿ ಪೇನ್ ಬರುತ್ತಲ್ಲ, ಅದನ್ನ ನಾವು ಸಿವಿಯಾರಿಟಿ ಅಂತ ಹೇಳ್ಬೋದು. ಆಮೇಲೆ ಪೇನ್ ನಮಗ ಫಸ್ಟಿಗೆ ಒಳಗಡೆಯಿಂದ ಸ್ಟಾರ್ಟ್ ಆಗೈತಿ. ನೀ ಜಾಯಿಂಟ್ ಪೇನಿಗೆ, ಅಂದ್ರೆ ಮೊಣಕಾಲು ನೋವಿಗೆ ನಾವು ಏನೇನು ಮ್ಯಾನೇಜ್ಮೆಂಟ್ ಮಾಡ್ಬೋದು, ಅಂದ್ರೆ ಅದನ್ನ ಯಾವ ತರ ನಾವು ನಿಭಾಯಿಸ್ಬೋದು ಪ್ರತಿದಿನ ಅಂತ ಹೇಳ್ತೇನೆ ನೋಡ್ರಿ. ಫಸ್ಟಿಗೆ ನೀವು ಪೇನ್ ಕಿಲ್ಲರ್ ನ ತಗೊಳತ್ತಿದ್ರ ಸ್ಟಾಪ್ ಮಾಡ್ಬೇಕು. ಪೇನ್ ಕಿಲ್ಲರ್ ನಿಮ್ಗೆ ಯಾವಾಗ್ಲೂ ಟೆಂಪರರಿ ಆಗಿ ನಿಮಗ ಪೇನ್ ಅನ್ನ ರಿಲೀಫ್ ಮಾಡ್ತೈತಿ ಹೊರತು ಪರ್ಮನೆಂಟ್ ಆಗಿ ಅದು ನಿಮಗ ಕ್ಯೂರ್ ಮಾಡಲ್ಲ. ಅದನ್ನೇ ನೀವು ಅರ್ಥ ಮಾಡ್ಕೋಬೇಕು. ಪೇನ್ ಕಿಲ್ಲರ್ ನ ಕಂಟಿನ್ಯೂ ತಗೊಳ್ತಾ ಇದ್ರೆ ಕಿಡ್ನಿ ಇಂಜುರಿ ಆಗ್ಬೋದು, ಆಮೇಲೆ ಲಿವರ್ ಇಂದ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ಬೋದು. ಇದೆಲ್ಲ ನಿಮಗ ಪ್ರಾಬ್ಲಮ್ಸ್ ಕಂಡು ಬರ್ತಾವ. ಇನ್ನು ನೆಕ್ಸ್ಟ್ ನಾನು ಏನ್ ಮೇನ್ ಇಂಪಾರ್ಟೆಂಟ್ ಥಿಂಗ್ ಹೇಳ್ತೇನಂದ್ರೆ, ಮೊಣಕಾಲು ನೋವು ನಮಗೆ ಸ್ಟಾರ್ಟ್ ಆದ ತಕ್ಷಣ ನಾವು ಜಾಸ್ತಿ ವಾಕ್ ಮಾಡಬಾರ್ದು, ಆಮೇಲೆ ಕೂತಲ್ಲೇ ಕೂರೋದು. ಸೊ ಇದನ್ನೆಲ್ಲ ನೀವು ಸ್ಟಾಪ್ ಮಾಡ್ಬೇಕಾಗ್ತೈತಿ. ಪ್ರತಿದಿನ ನೀವು ಎಕ್ಸರ್ಸೈಸ್ ಮಾಡೋದ್ರಿಂದ ನಿಮ್ ಮೊಣಕಾಲು ನೋವಿಗೆ ಇರೋ ಪ್ರೆಷರ್ ಎಲ್ಲ ನಿಮಗೆ ಕಡಿಮೆ ಆಗ್ತೈತಿ. ಅಲ್ಲಿ ಬ್ಲಡ್ ಸಪ್ಲೈ ಕರೆಕ್ಟ್ ಆಗಿ ಆದ್ರೆ ನಿಮ್ಗೆ ಪೇನ್ ಹೀಲ್ ಆಗುತ್ತೆ ಅಂತ ಹೇಳ್ಬೋದು. ಪ್ರತಿದಿನ ನೀವು ವ್ಯಾಯಾಮ ಮಾಡೋದಾಗಿರ್ಬೋದು, ಆಮೇಲೆ ಮೂವ್ಮೆಂಟ್ ನ ಮಾಡ್ತಾ ಇದ್ರೆ ನಿಮ್ಮ ಕಾಲ್ ನೋವು ಕಡಿಮೆ ಆಗುತ್ತೆ. ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ಕಾರ್ಟಿಲೇಜ್ ಅಲ್ಲಿ ಸೊ ಬ್ಲಡ್ ಸಪ್ಲೈ ಕಡಿಮೆ ಇರುತ್ತೆ. ಅದನ್ನ ನಾವು ಕಂಟಿನ್ಯೂ ಆಗಿ ಮೂವ್ಮೆಂಟ್ ಮಾಡ್ತಾ ಇರ್ಬೇಕಂತ ಹೇಳ್ಬೋದು. ಮೂವ್ಮೆಂಟ್ ಮಾಡ್ತಾ ಇದ್ರೆ ಅಕ್ಕಪಕ್ಕದಲ್ಲಿರೋ ಅದರದ ಮಸಲ್ಸ್, ಟೆಂಡನ್ಸ್ ಆಗಿರ್ಬೋದು, ಅದಕ್ಕೆ ಕರೆಕ್ಟ್ ಆಗಿ ನಾವು ಬ್ಲಡ್ ಸಪ್ಲೈನ ಕೊಟ್ರೆ ಮೊಣಕಾಲಲ್ಲಿ ಅದು ಟೆನ್ಷನ್ ನ ಕಡಿಮೆ ಮಾಡುತ್ತೆ. ಇನ್ನು ನಾವು ಮೊಣಕಾಲು ನೋವಿಗೆ ಪೇನ್ ಕಿಲ್ಲರ್ ನ ಬಿಟ್ಟು ನಾವು ಮನೆ ಮದ್ದನ್ನ ಏನ್ ಮಾಡ್ಬೋದು, ಅಂದ್ರೆ ಮ್ಯಾನೇಜ್ಮೆಂಟ್ ನಾವು ಪ್ರತಿದಿನ ಏನ್ ಮಾಡ್ಬೇಕಂತಂದ್ರೆ, ಫಸ್ಟಿಗೆ ಟರ್ಮರಿಕ್ ಪೌಡರ್ ನ ತಗೋಬೇಕು, ಅಂದ್ರೆ ಅರಿಶಿನ ಪುಡಿಯನ್ನ ತಗೋಬೇಕು. ಕರ್ಸುಮಿನ್ ಅನ್ನೋ ಒಂದು ಅಂಶ ಇರ್ತೈತಿ. ಅದು ಏನ್ ಮಾಡತ್ತಂದ್ರ ಇನ್ಫ್ಲಮೇಷನ್ ಇನ್ಹಿಬಿಟ್ ಮಾಡತ್ತ, ಅಂದ್ರೆ ಇನ್ಫ್ಲಮೇಷನ್ ಆಗದೆ ಇರೋ ತರ ಅದು ತಡಿತೈತೆ ಅಂತ ಹೇಳ್ಬೋದು.
ಅರಿಶಿನ ಪುಡಿ ನಮಗ ಕ್ಯಾಪ್ಸುಲ್ ಒಳಗೂ ಅವೈಲೇಬಲ್ ಐತಿ. ಪ್ರತಿದಿನ ನಾವು 400 ml ಇಂದ 500 ml ವರೆಗೂ ಸೇವನೆ ಮಾಡೋದ್ರಿಂದ, ಸೊ ಇದು ಕಾರ್ಟಿಲೇಜ್ ಅನ್ನೋದೇನು ಇನ್ಫ್ಲಮೇಷನ್ ಐತಲ್ಲ, ಅದನ್ನೇ ನಾವು ತಡಿಬೋದು ಅಂತ ಹೇಳ್ಬೋದು. ಅರಿಶಿನದ ಪುಡಿ ನಾವು ಸೇವನೆ ಮಾಡೋದ್ರಿಂದ ಡಯಾಬಿಟಿಸ್ ನಮಗೆ ಮ್ಯಾನೇಜ್ ಮಾಡ್ಬೋದು. ಅಲರ್ಜಿ ತೊಂದರೆ ಇದ್ರೆ ನಾವು ಅದನ್ನ ನಾವು ನಿಭಾಯಿಸ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಕೊಲಾಜನ್ ಸಪ್ಲಿಮೆಂಟ್ ಅಂತ ಸಿಗ್ತಾವ. ಅದನ್ನ ನಾವು ಪ್ರತಿದಿನ ತಗೊಳ್ಳೋದ್ರಿಂದ, ಅದರಲ್ಲಿ ಕಾಪರ್ ಮತ್ತೆ ಮ್ಯಾಗ್ನೀಷಿಯಂ ಅನ್ನೋ ಅಂಶ ಇರ್ತೈತಿ. ಸಪ್ಲಿಮೆಂಟ್ ಆಗಿ ನಾವು ಅದನ್ನ ಪ್ರತಿದಿನ ತಗೊಳ್ಳೋದ್ರಿಂದ ನೀ ಜಾಯಿಂಟ್ ಪೇನ್ ಅನ್ನ ನಾವು ಅವಾಯ್ಡ್ ಮಾಡ್ಬೋದು, ಆಮೇಲೆ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಬೋದು. ಒಮೆಗಾ 3 ಅಂತ ಹೇಳ್ತೇವೆ ನಾವು. ಒಮೆಗಾ 3 ಒಳಗ ಐಕೋಸಪೆಂಟಾ ಆಸಿಡ್ ಅಂತ ಇರ್ತೈತಿ. ಸೊ ಅದನ್ನ ನಾವು ಪ್ರತಿದಿನ ತಗೊಳ್ಳೋದ್ರಿಂದ ಅದು ನಮ್ಮ ಮೊಣಕಾಲೊಳಗೆ ಏನು ಇನ್ಫ್ಲಮೇಷನ್ ಐತಲ್ಲ, ಅದನ್ನ ರಿಪೇರ್ ಮಾಡ್ತೈತೆ ಅಂತ ಹೇಳ್ಬೋದು. ಈ ಸಪ್ಲಿಮೆಂಟ್ ನ ನಾನು ತಗೊಳ್ಳೋದು ಬೇಡ ಅಂತಂದ್ರೆ, ನೀವು ಪ್ರತಿದಿನ ಅಥವಾ 2 ದಿನಕ್ಕೆ ಒಮ್ಮೆ ಅದು ನೀವು ಫಿಶ್ ಅನ್ನ ಸೇವನೆ ಮಾಡೋದ್ರಿಂದ ನಿಮ್ಗೆ ಒಮೆಗಾ 3 ಅಂಶ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮ್ಯಾಗ್ನೀಷಿಯಂ ಅಂಶ ಏನು ಕಡಿಮೆ ಇರುತ್ತಲ್ಲ, ಸೊ ಅದರಿಂದ ನೀ ಜಾಯಿಂಟ್ ಪೇನ್ ಬರುತ್ತೆ. ಪ್ರತಿದಿನ ಮ್ಯಾಗ್ನೀಷಿಯಂ ಇರೋ ಸಪ್ಲಿಮೆಂಟ್ಸ್ ನ ಆಡ್ ಮಾಡ್ಬೋದು. ಮ್ಯಾಗ್ನೀಷಿಯಂ ನಮಗ ವಿಟಮಿನ್ ಡಿ ಕೊರತೆಯನ್ನ ನಿಭಾಯಿಸ್ತೈತೆ ಅಂತ ಹೇಳ್ಬೋದು. ಮ್ಯಾಗ್ನೀಷಿಯಂ ನ ನಾವು ಯಾವ್ದ್ರಲ್ಲಿ ತಗೋಬಹುದು ಅಂತಂದ್ರೆ, ನಟ್ಸ್ ಆಗಿರ್ಬೋದು, ಮೀಟ್ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು. ಸೊ ಇದರಲ್ಲಿ ಜಾಸ್ತಿ ನಮಗ ಮ್ಯಾಗ್ನೀಷಿಯಂ ಅಂಶ ಇರುತ್ತೆ. ಇನ್ಫ್ಲಮೇಷನ್ ನ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಪ್ರತಿದಿನ ನಮಗ ಪ್ರೋಟೀನ್ ಇದ್ದ ಜಾಸ್ತಿ ಅವಶ್ಯಕತೆ ಇರ್ತೈತೆ ಅಂತ ಹೇಳ್ಬೋದು. ಇದ್ರ ಜೊತೆ ನೀವು ವಿಟಮಿನ್ ಡಿ ಮತ್ತೆ ವಿಟಮಿನ್ ಸಿ ಕ್ಯಾಪ್ಸೂಲ್ ನ ಸ್ಟಾರ್ಟ್ ಮಾಡ್ಬೋದು. ಡಾಕ್ಟರ್ನ ಸಲಹೆ ತಗೊಂಡು ನೀವು ವಿಟಮಿನ್ ಡಿ ಮತ್ತೆ ವಿಟಮಿನ್ ಸಿ ಅನ್ನ ನೀವು ಸಪ್ಲಿಮೆಂಟ್ ಆಗಿ ಪ್ರತಿದಿನ ತಗೊಳ್ಬೋದು. ನೆಕ್ಸ್ಟ್ ಬಹಳ ಇಂಪಾರ್ಟೆಂಟ್ ಥಿಂಗ್ ನ ಹೇಳ್ತೇನೆ ನಾನು. ಇದನ್ನ ನೀವು ಪ್ರತಿದಿನ ಮಾಡೋದ್ರಿಂದ ನಿಮ್ದು ಮೊಣಕಾಲು ನೋವನ್ನ ನೀವು ಸುಲಭವಾಗಿ ನಿಭಾಯಿಸ್ಬೋದು ಅಂತ ಹೇಳ್ಬೋದು. ಫಸ್ಟಿಗೆ ಒಂದು ಗ್ಲಾಸ್ ನೀರು, ಅದನ್ನ ನೀವು ಬಾಯ್ಲ್ ಮಾಡಿ. ಅದಕ್ಕೆ ಒಂದು ಸ್ಪೂನ್ ನೀವು ಟರ್ಮರಿಕ್ ಪೌಡರ್ನ ಆಡ್ ಮಾಡಿ ಮಿಕ್ಸ್ ಮಾಡ್ರಿ. ನೆಕ್ಸ್ಟ್ ಹಾಫ್ ಸ್ಪೂನ್ ನೀವು ಜಿಂಜರ್ನ ತಗೋರಿ. ಜಿಂಜರ್ ಅದು ಒಣಗಿದ್ದು ಆಗಿರ್ಬೋದು, ಹಸಿದ್ದು ಆಗಿರ್ಬೋದು. ನೆಕ್ಸ್ಟ್ ಕಾಳು ಮೆಣಸು ಅಂತ ಹೇಳ್ತೀವಿ, ಅಂದ್ರೆ ಬ್ಲ್ಯಾಕ್ ಪೆಪ್ಪರ್ಸ್. ಅದನ್ನ ನೀವು ಚೆನ್ನಾಗಿ ಪೌಡರ್ ಮಾಡ್ರಿ. ಪೌಡರ್ ಮಾಡಿ ಅದನ್ನ ಒಂದು ಹಾಫ್ ಸ್ಪೂನ್ ಆಡ್ ಮಾಡ್ರಿ. ಆಮೇಲೆ ಒಂದು ಸ್ಪೂನ್ ನೀವು ಕೊಬ್ಬರಿ ಎಣ್ಣೆನ ಆಡ್ ಮಾಡ್ರಿ. ಅದು ಪ್ಯೂರ್ ಕೊಬ್ಬರಿ ಎಣ್ಣೆ ಆಗಿರ್ಬೇಕು. ಇದನ್ನ ನೀವು ಮಿಕ್ಸ್ ಮಾಡಿ 5 ನಿಮಿಷ ವೇಟ್ ಮಾಡ್ರಿ. 5 ನಿಮಿಷ ವೇಟ್ ಮಾಡಿ ಸಿಪ್ ಬೈ ಸಿಪ್ ನೀವು ಇದನ್ನ ಸೇವನೆ ಮಾಡೋದ್ರಿಂದ ಇದು ನಿಮಗೆ ಇನ್ಫ್ಲಮೇಷನ್, ಪೇನ್ ಮತ್ತೆ ಸ್ವೆಲ್ಲಿಂಗ್ ನ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಿಮಗೆ ಡೌಟ್ ಬರ್ಬೋದು, ಇದನ್ನ ನಾವು ಯಾವ ಟೈಮ್ದಾಗ ಸೇವನೆ ಮಾಡ್ಬೇಕು, ಯಾವ್ದು ಗಳಿಗೆಯಲ್ಲಿ ನಾವು ತಗೊಂಡ್ರೆ ಇದನ್ನ ಕರೆಕ್ಟ್ ಆಗಿ ನಮಗೆ ಆ ಬಾಡಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಪೇನ್ ಯಾವಾಗ ಜಾಸ್ತಿ ಇರುತ್ತಲ್ಲ, ಅವಾಗ ನೀವು ಇದನ್ನ ಸೇವನೆ ಮಾಡ್ಬೇಕು. ಕೆಲವೊಬ್ಬರಿಗೆ ಪೇನ್ ಇವಾಗ ಬೆಳಿಗ್ಗೆ ಬರುತ್ತೆ, ಕೆಲವೊಬ್ಬರಿಗೆ ಮಧ್ಯಾಹ್ನ ಬರುತ್ತೆ, ಕೆಲವೊಬ್ಬರಿಗೆ ಮಧ್ಯರಾತ್ರಿ ಬರುತ್ತೆ. ಸೊ ಇದು ಯಾವಾಗ ನಿಮ್ಗೆ ಪೇನ್ ಸ್ಟಾರ್ಟ್ ಆಗುತ್ತೆ, ಅವಾಗ ನೀವು ಇದನ್ನ ಸೇವನೆ ಮಾಡೋದ್ರಿಂದ ನಿಮಗೆ ಪೇನ್ ಅನ್ನ ರೆಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟ ಈ ವಿಡಿಯೋದೊಳಗ ಮೊಣಕಾಲು ನೋವಿನ ಬಗ್ಗೆ ಮನೆ ಮದ್ದು ಮತ್ತೆ ಪರಿಹಾರ.
ಈಗ ನಾ ಹೇಳಿದ್ದನ್ನೆಲ್ಲ ನೀವು ಕರೆಕ್ಟ್ ಆಗಿ ನೀವು ಪ್ರತಿದಿನ ಮ್ಯಾನೇಜ್ ಮಾಡೋದ್ರಿಂದ ನಿಮ್ ಮೊಣಕಾಲು ನೋವಿನ ಸಮಸ್ಯೆ ಪರಿಹಾರ ಆಕೈತಿ ಅಂತ ಹೇಳ್ಬೋದು. ಸೊ ಇದೇ ತರ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ನಾನು ಮುಂದಿನ ವಿಡಿಯೋಸ್ ಗಳಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡೋದು ಮರೆಯಕ್ ಹೋಗ್ಬೇಡ್ರಿ. Thank you, ನಮಸ್ತೆ.